Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ದೆಹಲಿಯತ್ತ ಪ್ರಯಾಣ ಬೆಳೆಸಿದಂಥ DK Shivakumar ಬೆಳಗ್ಗೆ 8 ಗಂಟೆಯ ವಿಮಾನದಲ್ಲಿ ದೆಹಲಿಗೆ ಪ್ರಯಾಣ ಬೆಳೆಸಿದ್ದಾರೆ DCM DK Shivakumar. So ಇಷ್ಟೆಲ್ಲ ವಿದ್ಯಮಾನಗಳು ಕಾಂಗ್ರೆಸ್ನಲ್ಲಿ ಆಗ್ತಿರುವಂತಹ ಸಂದರ್ಭದಲ್ಲಿ ದೆಹಲಿ ಪ್ರಯಾಣ. ಕೆಂಪೇಗೌಡ ಏರ್ಪೋರ್ಟ್ನಿಂದ DCM DK Shivakumar ದೆಹಲಿಗೆ ಹೊರಟಿದ್ದಾರೆ. ಇನ್ನು ವಿಶೇಷ ಅಂತಂದ್ರೆ ನಾಳೆ ಸಿಎಂ ಸಿದ್ದರಾಮಯ್ಯ ಕೂಡ ದೆಹಲಿಗೆ ಪ್ರಯಾಣ ಬೆಳೆಸಲಿದ್ದಾರೆ. ನಾಳೆ ದೆಹಲಿಯಲ್ಲೇ ತಂಗಲಿರುವ ಸಿಎಂ ಸಿದ್ದರಾಮಯ್ಯ. ರಾಜ್ಯ ರಾಜಕಾರಣ, ಅದರಲ್ಲೂ ಕಾಂಗ್ರೆಸ್ನ ಕ್ಯಾಂಪ್ನಲ್ಲಿ ಸಾಕಷ್ಟು ಕುತೂಹಲಕಾರಿ ಬೆಳವಣಿಗೆಗಳಾಗ್ತಾ ಇದೆ. ಸಹಜವಾಗಿ DK Shivakumar ಹೇಳಿದ್ದು ಒಂದಷ್ಟು ಈ ನೀರಾವರಿ ಸಂಬಂಧಪಟ್ಟ ಹಾಗೆ, ಜಲಶಕ್ತಿ ಸಂಬಂಧಪಟ್ಟ ಹಾಗೆ ಮಾತುಕತೆ ಇದೆ. ಜೊತೆಗೆ ಸಮಯ ಸಿಕ್ಕಾಗ ಫ್ರೀ ಟೈಮ್ ಕೊಟ್ಟರೆ ರಾಹುಲ್ ಗಾಂಧಿ ಅವ್ರನ್ನ ಕೂಡ ನಾನು ಭೇಟಿ ಆಗುವಂಥದ್ದು ಇರುತ್ತೆ. ಸಾಮಾನ್ಯ ಅದೆಲ್ಲ ದೆಹಲಿ ಹೋದಂಥ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗೋದು ಇರುತ್ತೆ ಅಂತ. ಆದರೆ ಈಗ ಒಂದಷ್ಟು ಬೆಳವಣಿಗೆಗಳೇನಾಗ್ತಾ ಇದೆ. ಈಗಷ್ಟೇ ಯೋಗೇಶ್ವರ್ ಅವರ ಸ್ಟೇಟ್ಮೆಂಟನ್ನು ನೀವು ಗಮನಿಸ್ತಾ ಇದ್ರಿ. DK CM ಆದರೆ ಸಾಕು, ನನಗೇನು ಮಿನಿಸ್ಟರ್ ಆಗಬೇಕು ಅಂತ ಏನು ಸದ್ಯಕ್ಕಿಲ್ಲ, ಇನ್ನು ಭಾಳಷ್ಟು ಜನ ಆಕಾಂಕ್ಷಿಗಳಿದ್ದಾರೆ ಅಂತ. ಇನ್ನೂ ಒಂದಷ್ಟು ಶಾಸಕರು ಇಕ್ಬಾಲ್ ಹುಸೇನ್ ಸೇರಿದ ಹಾಗೆ ಮಠಾಧೀಶರುಗಳು, ರಂಭಾಪುರಿ ಶ್ರೀಗಳು ಹೇಳಿದಂಥ ಕೊಟ್ಟಂಥ ಹೇಳಿಕೆ, ಇದೆಲ್ಲವೂ ಕೂಡ ಏನೋ ಒಂದು ಬದಲಾವಣೆ ಆಗುತ್ತಾ, ಸಂಚಲನ ಸೃಷ್ಟಿ ಆಗುತ್ತಾ ಅನ್ನೋ ಒಂದಷ್ಟು ಕ್ಲೂಗಳನ್ನು ಕೊಡ್ತಾ ಇದೆ.